Audio Jungle.
ಮಧ್ಯಂತರ ಬೆಳೆ ಪರಿಹಾರ ನೀಡಬೇಕೆಂದು ತಾಲೂಕು ರೈತ ಸಂಘ ಆಗ್ರಹ. ಮೊಳಕಾಲ್ಮೂರು, ತೊಗರಿ, ಶೇಂಗಾ, ಹತ್ತಿ ಮುಂತಾದ ಬೆಳೆಗಳು ಮಳೆ ಬಾರದೆ ಒಣಗಿ ಹೋಗುತ್ತಿದ್ದು, ತಾಲೂಕಿನ ರೈತರು ಸಂಕಟದಲ್ಲಿ ಇದ್ದಾರೆ. ಕೂಡಲೇ ಸರ್ಕಾರ ಮಧ್ಯಂತರ ಬೆಳೆ ಪರಿಹಾರ ನೀಡಬೇಕೆಂದು ತಾಲೂಕು ರೈತ ಸಂಘ ತಾಲೂಕು ಕಚೇರಿ ಮುಂದೆ ಪ್ರತಿಭಟಿಸಿ ತಹಶೀಲ್ದಾರ್ ಟಿ. ಜಗದೀಶ್ ರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬೆಡ್ಡರಡಿಹಳ್ಳಿ ಬಸವರಡ್ಡಿ ಮಾತನಾಡಿ, ಬೆಳೆ ವಿಮೆ ಮಾಡಿಸಿರುವ ಬೆಳೆಗಳಿಗೆ 3 ವಾರಕ್ಕೂ ಹೆಚ್ಚು ದಿನಗಳ ಕಾಲ ಮಳೆ ಬಾರದೆ ಬೆಳೆಗಳು ಒಣಗಿ ಹೋದಾಗ ಶೇ. 25ರಷ್ಟು ವಿಮೆ ಪರಿಹಾರ ನೀಡಬೇಕೆಂದು ನಿಯಮವಿದೆ. ಆದ್ದರಿಂದ ಕೂಡಲೇ ಸರ್ಕಾರ ಮಧ್ಯಂತರ ಬೆಳೆ ವಿಮೆ ತಾಲೂಕಿನ ರೈತರಿಗೆ ನೀಡಬೇಕು ಮತ್ತು ಪಟ್ಟಣದಲ್ಲಿ ವಾರದ ಸಂತೆ ಹೆದ್ದಾರಿ ಪಕ್ಕದಲ್ಲಿ ನಡೆಯುತ್ತಿದ್ದು, ಓಡಾಡುವ ಜನರು ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸಂತೆ ಮೈದಾನವನ್ನು ಬದಲಿಸಿ ನಡೆಯಬಹುದಾದ ಅನಾಹುತಗಳನ್ನು ತಪ್ಪಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮರಲಹಳ್ಳಿ ರವಿಕುಮಾರ್ ಮಾತನಾಡಿ, ರೈತರು ಈ ದೇಶದ ಬೆನ್ನೆಲುಬು ಎನ್ನುತ್ತಾರೆ. ಆದರೆ ರೈತರ ಬೆಳೆಗಳು ಒಣಗಿ ಹೋದಾಗ ಅವರಿಗೆ ವಿಮೆ ಪರಿಹಾರ ನೀಡಲು ಮೀನಾಮೇಷ ಎಣಿಸುತ್ತಾರೆ. ತಾಲೂಕಿನ ರೈತರು 3 ವಾರಗಳಿಂದ ಮಳೆ ಬಾರದೆ ಬೆಳೆಗಳು ಒಣಗಿ ಹೋಗುವುದು ಕಂಡು ಕಂಗಾಲಾಗಿದ್ದಾರೆ. ಕೂಡಲೇ ಸರ್ಕಾರ ಗಮನ ಹರಿಸಿ ಪರಿಹಾರ ನೀಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಶಾಂತ ರೆಡ್ಡಿ, ತಿಪ್ಪೇಸ್ವಾಮಿ, ಪಿ. ಟಿ. ಈರಣ್ಣ, ನಿಂಗಣ್ಣ, ಮಲ್ಲಿಕಾರ್ಜುನ, ವೆಂಕಟೇಶ್ ಮೊಗಲಹಳ್ಳಿ, ತಿಪ್ಪೇಸ್ವಾಮಿ, ಪಾಪಯ್ಯ, ಮಹೇಶ, ದೊಡ್ಡಯ್ಯ, ಶಿವಪ್ರಸಾದ್ ಇನ್ನು ಮುಂತಾದವರಿದ್ದರು.
ಈ ಸಂತೆ ಆಗ್ತಾ ಇದೆ, ಅದು ರೋಡ್ನಲ್ಲಿ ಸಂತೆ ಆಗುತ್ತೆ. ಕಳೆದ ವಾರನೂ ನಾವು ತಮ್ಮ ಗಮನಕ್ಕೂ ಮತ್ತೆ ಪೊಲೀಸ್ ಗಮನಕ್ಕೂ ತಂದಿದ್ವಿ. ಅದೇನು ಕಾರ್ಯಕ್ರಮ ಆಗಿಲ್ಲ. ಮತ್ತೆ ಸಂತೆ ರಸ್ತೆಯಲ್ಲಿ ನಡೀತಾ ಇದೆ. ಆ ರಸ್ತೆಯಲ್ಲಿ ಯಾವ್ದಾದ್ರು ಒಂದು ಬ್ರೇಕ್ ಫೇಲ್ ಆದರೆ ಒಂದು ವಾಹನ, ಇದು ರಾಷ್ಟ್ರೀಯ ಹೆದ್ದಾರಿ, ಆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬಹು ಮುಖ್ಯವಾದಂಥ ದೊಡ್ಡ ವಾಹನಗಳು ಬರ್ತಾ ಇದ್ದಾವೆ. ಅದು ಚಾಲಕನ ನಿಯಂತ್ರಣ ತಪ್ಪಿ ಹೋದ್ರೆ ಸಾವಿರಾರು ಜನ, ನೂರಾರು ಜನ, ಸಾವಿರಾರು ಜನ ಉಡಾಸದಲ್ಲಿ ಸಾಯ್ತಾರೆ. ಅದರಿಂದ ಅದು ಸಾವಿಗಿಂತ ಮುಂಚೆ ನಾವು ತಾಲೂಕು ಆಡಳಿತ ಜಾಗೃತಿ ವಹಿಸಬೇಕು. ಆ ಸಭೆಯನ್ನು ತುರ್ತಾಗಿ ಕರೆದು, ಅಧಿಕಾರಿಗಳ ಸಭೆಯನ್ನು ಕರೆದು ತಾವು ತಮ್ಮ ನೇತೃತ್ವದಲ್ಲಿ ಅದನ್ನು ಸರಿಪಡಿಸಬೇಕು ಅಂತ ಹೇಳಿ, ಮತ್ತೆ ರಂಗಯ್ಯನದುರ್ಗದ ಗೇಟ್ ಮುರಿದೈತೆ ಅಂತೇಳಿ ಈಗ 2 ವರ್ಷದಿಂದ ಶಾಸಕರು ಹೇಳಿದ್ದಾರೆ, ಎಲ್ಲರೂ ಕೂಡ ಹೇಳಿದ್ದಾರೆ. ಆದರೂ ಕೂಡ ಅಲ್ಲಿ ಗೋಣಿ ಚೀಲ ಹಾಕಿ ಅದನ್ನ ಬಂದ್ ಮಾಡಿದ್ದಾರೆ. ಅದು ಬಂದ್ ಮಾಡಿರೋದು ತೆರವುಗೊಳಿಸಿ ನೀರು ಬಿಡೋದಕ್ಕೂ ಮುಚ್ಚೋದಕ್ಕೂ ವ್ಯವಸ್ಥೆ ಮಾಡಬೇಕು. ಈ ಎಲ್ಲ ಕಾರ್ಯಕ್ರಮವನ್ನು ತಮ್ಮ ನೇತೃತ್ವದಲ್ಲಿ ತಕ್ಷಣವೇ.